ನಮ್ಮ ಮಾವೇಂದ್ರಾಗಿರ್ತಕ್ಕಂಥ ಅವ್ರಿಗಾದ್ರು ಕೋಟಿ ಕೋಟಿ ಶರಣು ಶರಣಾರ್ಥಿಗಳು, ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಹೌದಪ್ಪ ಹೌದು, ಪೌನ್ಯಾರಿಗೆ ಮೊದಲು ಹೇಳ್ರಿ ಶರಣಾರ್ಥಿ.
ಬೇರೆಯವ್ರನ್ನ ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು,
ಹಾ ಏನ್ ಹೇಳಿದ್ರಿಪ್ಪ ಮಾತಾ?
ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಎಂತ ಮಾತು ಪ್ರಸ್ತಾವನೆ ಮಾಡ್ತಾರ ಅಂತ ಕೇಳಿದ್ರ, ಒಣ ಸಿಂಗರಂ ಪುಂಜರ ಮಣಿ ಸಿಂಗರ ಮಗು ನದಿ ಸಿಂಗರ ಮಹಂಸ.
ಎಂತದ್ರಿ ಸರ? ಹೌದಪ್ಪ ಹೌದಾ.
ಒಣ ಸಿಂಗರಂ ಪುಂಜರ ಮಣಿ ಸಿಂಗರ ಮಗು ನದಿ ಸಿಂಗರಂ ಹಂಸ, ಸಭಾ ಸಿಂಗರಂ ಪಂಡಿತ, ಸಭಾ ಸಿಂಗರಂ ಪಂಡಿತ ಅಂತ ಹೇಳಿರ್ತವ ಮಾತ.
ಹಾ ಇದೇ ಮಾತು ಯಾಕೆ ಹೇಳಿದ್ರಿ ಸರ ಮಹಾತ್ಮರು?
ಯಾಕೆ ಹೇಳಿದ್ರು ಬೀರೋಣ ಈ ಮಾತಂತ ಕೇಳಿದ್ರ, ಮಣಿ ಸಿಂಗರಮ್ಮ ಮಗು ಅಂತ ಕೇಳಿದ್ರ,
ಹಾ ಯಾಕ್ರಿ ಗುರುಗಳ? ಹಾ ಇದು ಹೆಂಗಪ್ಪ ಮಾತಾ?
ಇವತ್ತು ನಮಗ ಭಗವಂತ ಬಡತನ ಕೊಟ್ಟಿದ್ರಾಯ್ತು, ಶ್ರೀತಾನ ಕೊಟ್ಟಿದ್ರಾಯ್ತು, ಶ್ರೀತಾನ ಕುಡ್ದಿದ್ರಾಯ್ತು, ಬಡತನ ಕುಡ್ದಿದ್ರಾಯ್ತು, ಬಣಿ ಒಳಗೆ ಏನಿರ್ಬೇಕಂದಾರ?
ಹಾ ಏನ್ ಇರ್ಬೇಕಪ್ಪ? ಮನ್ಯಾಗ ಮಕ್ಳು ಇರ್ಬೇಕಂದಾರ.
ಆಡುವಂತ ಮಕ್ಳು ಇರ್ಬೇಕು, ಕಾಡುವಂತ ಮಕ್ಳು ಇರ್ಬೇಕಂದಾರ.
ಹೌದಪ್ಪ ಹೌದು.
ಆ ಮನಿಗೇನೆ ಸಿಂಗಾರ ಬರ್ತೈತಿ ಅಂತ ಹೇಳ್ಯಾರ.
ಹೌದು.
ಇನ್ನು ಒಣ ಸಿಂಗಾರಮ್ಮ ಕೋಗಿಲೆ ಹತ್ರ ತಮ್ಮ ಒಣ ಸಿಂಗಾರಮ್ಮ ಪುಂಜರ ಅಂತ ಕೇಳಿದ್ರ,
ಹಾ ಇದು ಹೆಂಗ್ರಿ ಗುರುಗಳ?
ಒಂದ ಒಣದೊಳಗ ಒಂದು ಕೋಗಿಲೆ ಕೂಗುತ್ತಿತ್ತಪ್ಪ ಅಂದ್ರ ಒಣಕೇನೆ ಸಿಂಗಾರ ಬರ್ತೈತಿ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಇನ್ನು ಸಭಾ ಸಿಂಗರಮ್ಮ ಪಂಡಿತ ಅಂತಂದ್ರ,
ಹಾ ಇದು ಹೆಂಗಪ್ಪ ಮಾತಾ?
ಸಭಾ ಸಿಂಗರಂ ಪಂಡಿತ ಇವತ್ತು ದಿವಸ ಕಪೂರು ಗ್ರಾಮದೊಳಗ,
ಹಾ ಕಪ್ಪಡ ಗ್ರಾಮದೊಳಗ
ಕಪೂರು ಗ್ರಾಮದೊಳಗ ಸಭಾ ಚಿಕ್ಕದಾಗಿ ಕುಡಿದ್ರು ಕೂಡ ಸಭಾದೊಳಗ ಧ್ಯಾನಿ ಮನುಷ್ಯರ ತಿಳ್ಕೊಂತ ಮನುಷ್ಯರು ಇವತ್ತು ಪಂಡಿತರ ಸೇರಿದ್ರಪ್ಪ ಅಂದ್ರ
ಹಾ ಈ ಸಭಾ ಸಿಂಗಾರ ಮತ್ತೆ ಹೇಳಾರ ಕವಿ ಹಿಂಗ.
ಈ ಸಭಾನೇ ಸಿಂಗಾರ, ಸಭಾನೇ ಸಿಂಗಾರ ಅಂತ ಹೇಳ್ಯಾರ.
ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಇಲ್ಲಿ ಹಿರಿಯರು ಇವತ್ತು ಸರಿ ತೊಡೆನ ಕೂಡ್ಲಿಕ್ಕರೆ ಅಗ್ದಿ ಚೊಕ್ಕ ಬಂಗಾರ ಹಾಕಿ ಕೂಡ್ಯಾರ.
ಹಾ ಎಲ್ಲ ಹೌದು. ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ನಮ್ಮ ಸರ್ಜೋಡಿ ಕಲಾವಂತರ ನಮ್ಮ ಅರಬಾಟ ಉಭಯ ಕಲಾವಿದರು ಬೀರೋನ ಬಹಳ ಮಾತಾಡಿದ್ರು, ಬಹಳ ತಾಸುಗಳಲ್ಲಿ ಹೋದಿರ್ತಾರೆ.
ಹಾ
ಫೋಕಸ್ ಇವತ್ತು ಎಲ್ಲಿ ಹೊಂಟೈತೆ ಅನ್ನೋ ವಿಚಾರ ಗುರುಜಿ ಅವರಲ್ಲಿರ್ಬೇಕು, ಇಲ್ಲಿ ಕುಂತ ದೈವದ ಲಕ್ಷ ಇರ್ಬೇಕು.
ಹೌದು.
ಹೌದಾ?
ಹೌದಪ್ಪ ಹೌದು.
ವಿಷಯ ಏನಿಟ್ಟಾರು,
ಹಾ ಯಾರು ಬಳಸ್ತಾರೋ?
ವಿಷಯ ಏನಿಟ್ಟಾರ, ಫೋಕಸ್ ಎದ್ರ ಮ್ಯಾಗ ಹೊಂಟದ ನಂಬುದ.
ಹಾ ಅದು ಮೊದಲು ಏನ್ ಬೇಕು? ಜ್ಞಾನ ಬೇಕು ತಲ್ಯಾಗ.
ಮಹಾತ್ಮರ ಮತ್ತು ಇವತ್ತು ಸಂತರ.
ಹಾ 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 ಹೌದು.
ಹೌದಿಲ್ಲ? ಮಹಾತ್ಮರ ಸಂತರ ವಿಷಯ ಪಾಲ ಮಾಡ್ಯಾರ ಅವರೇ. ನಮ್ಮ ಸರ್ಜೋಡಿ ಕಲಾವಂತರ ಗುರುಜಿಗಳಾಗಿರ್ತಕ್ಕಂಥವ್ರು ಮಾಡ್ಯಾರ ಪಾಲ.
ಹೌದು ಮಾಡ್ಯಾರ.
ಖರೆ ಮಹಾತ್ಮರ ಮೇಲೆ ಫೋಕಸ್ ನಿಮ್ಮದು ಬಿಡ್ರಿ, ಮಹಾತ್ಮರ ಮೇಲೆ ಫೋಕಸ್ ನಿಮ್ಮದು ಬಿಡ್ರಿ.
ಹೌದು.
ನಾ ಬೀರೋನ ಒಂದೇ ಸಂದಿಗೆ ಏನು ಉದಾಹರಣೆ ಕೊಟ್ಟೆ ಅಂತ ಕೇಳಿದ್ರ, ಸಂತ ಸಕ್ಕುಬಾಯಿ ಸತ್ತಿರ್ತಕ್ಕಂಥ ದೇಹವನ್ನು ಜೋಡಿಸಿಕೊಂಡು ಎಲ್ಲಿ ಸಂತ ಸಕ್ಕುಬಾಯಿನ ಪಾಂಡುರಂಗನ ಹಳ್ಳಿ ಬಿಡಿಗಡಿ ಹಂಗಾಗ್ಯದ ನೋಡು, ಹಂಗ ನಿಮ್ಮ ಮಹಾತ್ಮರು ಯಾರ್ಯಾರ ಸತ್ತದ್ದು ಆ ಮುಂದಿನ ಸಂಧಿಗೆ ಹೇಳ್ರಣ.
ಏನು ಕೊಟ್ಟೇವ್ರಿ? ಹೌದಪ್ಪ ಹೌದು. ಹೌದು.
ಎಲ್ಲಿ ಕೊಟ್ಟ ಉದಾಹರಣೆ ಅವರು?
ಯಾರು ಕೊಟ್ರಪ್ಪ?
ನಮ್ಮ ಮಲಕಾರ್ಸಿದ ಉದಾಹರಣೆ ಕೊಟ್ಟವ್ರು, ಮಲಕಾರ್ಸಿದ ಉದಾಹರಣೆ.
ಹಾ ಹಾ ಹಾ.
ಮಳಕಾರಿ ಸಿದ್ಧ ಸಾವಿರ ದಂಡಿಗೆ ಹೊಡೆದಾನ, ಸಾವಿರ ದಂಡಿಗೆ ಅಭಿಷಾನತ್ತ, ಸಾವಿರ ದಂಡಿಗೆ ಹೊಡೆದಾನ, ಸಾವಿರ ದಂಡಿಗೆ ಅಭಿಷಾನತ್ತ. ಓ ಮಾಸ್ತರ,
ಓ ಮಾಸ್ತರ,
ಫೋಕಸ್ ಮತ್ ಮರ ಮ್ಯಾಗ ಫೋಕಸ್ ಬಿಡ್ರಿ ನಂದು.
ಹೌದು ಹೌದು
ಹೌದಿಲ್ಲ? ಎಲ್ಲಿಗೆ ಬರ್ಲಕತ್ತಾನ? ಸಾವಿರ ದಂಡ ಹೊಡೆದಾನತ್ತ, ಸಾವಿರ ದಂಡಿಗೆ ಅಭಿಷಾನತ್ತ.
ಹೌದು.
ಅದನ್ನು ಒಂದು ಉದಾಹರಣೆ ಕೊಟ್ಟ.
ಏ ಕೊಟ್ರಲ್ಲ ಅದು ಪಪ್ಪ.
ಆ ಮತ್ ಹೇಳಿದ್ರು, ಯಾರ ನನ್ನ ಯಾರು ಹೇಳಿದ್ರ ಕೇಳಿದ್ರ, ನನ್ನ ಸಂತ ತುಕಾರಾಮ ಮಹಾರಾಜರ ಕತಿ ಹೇಳಿದ್ರ ಅವರು.
ಹಾ, ಹೌದು.
ಸಂತ ತುಕಾರಾಮ ಮಹಾರಾಜರ ಕತಿ ಹೆಂಗ್ ಹೇಳಿದ್ರಿ?
ಹೆಂಗ್ ಹೇಳಿದ್ರು?
ಆ ಸಂತ ಇದ್ದವ್ರ ಕತ್ತಿ ಮಾಡಿದ್ರು, ಸಂತರಂತ ಧರ್ಮ ಸುಮಾರದವು ಅಂತ ಹೇಳಿದ್ರು ಅವರು.
ಹೌದು.
ಬೀರೋಣ ಮಾಸ್ತರ್ ನೋಡಿದ ಮಾತು ನೆನಪಿಗೆ ಬರ್ಲಕತ್ತ. ಯಾಕಂದ್ರ ಯಾರಿಗಿರಿ ಪಾಸಿಗೆ ಹೋದಂಗ ಇಲ್ಲಿ ಪಾಸಿಗೆ ಹಾಕ್ ಹೋಗ್ಬೇಡ ಬಸನಾಳ ಮ್ಯಾಳಿಗೆ.
ಹಾ, ಇಲ್ಲಿ ಪಾಸಿ ಹೋಗಿ ಒಗಿಲಾಕ್ ಹೋಗ್ಬೇಡ್ರಿ, ಇಲ್ಲಿ ಡೊಬಲಿ.
ಮೊದಲ ನಿಮ್ಮ ಅಗಲಾಗ ಹೆಗ್ಗಣ ಬಿದ್ದದ.
ಹಾ,
ಏನ್ ಹೇಳಿದ್ರು ಸುಚಿತ್ರನ ಬಗ್ಗೆ ಒಂದೆರಡು ಮಾತು ಹೇಳಿದ್ರ ತಮ್ಮ ಬೀರೋಣವ್ರ.
ಏನ್ ಹೇಳಿದ್ರಿ ಪಂಡಿತರು?
ಬಹುಶಃ ಮಕ್ಕೊಂದಿರಿ ಆಮಲ್ ನೀವ.
ಹೌದು
ಏನ್ ಹೇಳಿದ್ರು ಅಂತ ಕೇಳಿದ್ರ, ಸುಚಿತ್ರನ ಮೂರ್ತಿ ತಿದ್ದಬೇಕಾದ್ರೆ ಯಾವ್ಯಾವ ಊರವ್ರು ಎಲ್ಲಿಂದ ತಿದ್ರು, ಹೊಳ್ಳಿ ಮತ್ತ ಬಸನಾಳಕ್ ಬಂದ ತಿದ್ದಲಾಕ ಅಂತ ಹೇಳಿದ್ರು ಮಸ್ತರ.
ಹೌದು. ಓ ಮಸ್ತರ,
ನೀ ನನ್ಕಿತ್ರು ದೊಡ್ಡವದಿ ಹಿರಿಯ ಅನ್ನದೇ ಕರೆ.
ಹೌದು.
ಆ ಮ್ಯಾಲಿನ ಮೂರ್ತಿ ತಿದ್ದಿದವ್ರು ಯಾರಾದ್ರೂ ಮೊದಲ ಲಕ್ಷ ಇಟ್ಕೋ.
ಹಾ, ನಿಮ್ಮ ನಿಮ್ಮ ಮ್ಯಾಲಿನ ಮೂರ್ತಿ ತಿದ್ದದಾರ ಯಾರು?
ಯಾಕೋ ಬೀರೋಣ,
ಅದ ಲಕ್ಷ ಮೊದಲ.
ಅದನ್ನ ಲಕ್ಷ ಇಟ್ಟು ಮಾತಾಡ್ಕೋ ಮೊದಲ.
ಹಾ,
ನಿಮ್ಮ ಮ್ಯಾಲಿನ ಮೂರ್ತಿ ತಿದ್ದಿದವ್ರು ಯಾರದಾರು?
ಹೌದು.
ಈಗ ಯಾರು ತಿದ್ದಲಕತ್ತಾರೋ? ಇನ್ನು ಮೂರನೇ ಮಾಸ್ತರ್ ಯಾರು ತಿದ್ದಲಕತ್ತಾರೋ?
ಇನ್ನು ಮುಂದೆ ಯಾರು ತಿದ್ದಾರೋ?
ಅದನ್ನ ಲಕ್ಷ ಇಟ್ಟು ಮಾತಾಡ್ರಿ.
ಹೌದು.
ಮೊದಲ ನಿಮ್ಮ ಅಗಲಾಗ ಹೆಗ್ಗನ ಬಿದ್ದಿರ್ತ ಸ್ವಚ್ಛಾಗಿ ತೆಗದ ಈ ನಮ್ಮ ಮನೆ ಕಸ ಹೊಡ್ಲಕ್ಕ ನಿಮ್ಮ ನಮ್ಮ ಮನೆಗೆ ಬರ್ರಿ.
ಇರ್ಲಿ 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 ಪಪ್ಪ ಹಂಗೇನ್ ಮಾತಾಡವಲ್ ಕರೆ, ಮನ್ಯಾಗ ಏನೋ ಮಮ್ಮಿ ಸಂಗಡ ಜಗಳ ಕಾಣ್ತದ, ಅದು ಟೆನ್ಷನ್ ಮಾತಾಡ್ತಾನ ಹಂಗ.
ಹೌದಿಲ್ಲ?
ಹೌದು.
ಅದಕ್ಕ ಇವ್ ಮಾಸ್ತರ್ ಹೆಂಗ ಆಕೈತಿ ಕೇಳಿದ್ರ, ಪಾಸಿ ನೀವು ನಮಗ್ ಯಾಕೆ ಹೋದ್ರ ಹೊಳ್ಳಿ ಪಾಸಿ ನಿಮಗೆ ಬೀಳ್ತದ.
ಏ ಗೊತ್ತಲ್ಲ ಬಲಿ.
ಹೌದಲ್ಲ?
ಹೌದು.
ಹೆಂಗ ಬೀರೋಣ ಅಂತ ಕೇಳಿದ್ರ, ಒಬ್ಬ ಚಿತ್ರ ಕಲೆಗಾರ ಇದ್ದ.
ಹೆಂಗ್ರಿ? ಹಾ, ಒಬ್ಬ ಚಿತ್ರ ಬಿಡಿಸೋವಿದ್ದ.
ಚಿತ್ರ ಬಿಡಿಸೋ ಅಂದ್ರೆ ಕಲ್ಲಿನ ಚಿತ್ರ ತೆಗೆಯುವಂತ ಕಲ್ಲಿನ ಚಿತ್ರ
ಹೌದಪ್ಪ ಹೌದು. ಮೂರ್ತಿ ಮಾಡ್ತಿದ್ದ ಬೇರೆ ದೇವ್ರದು, ಮಾಳಿಂಗರಾಯಂದು, ಅಮೋಘ ಸಿದ್ದಂದು, ರೇವಣ್ ಸಿದ್ದಂದು ಚಿತ್ರ ತೆಗಿತಿದ್ದ ಕಲ್ಲಾಗ.
ಕಲ್ಲಾಗ ಚಿತ್ರ ಬಿಡಿಸ್ತಿದ್ದ. ಒಬ್ಬ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ದೋಷಿಗೆ ವೇಷ ವೇಷವನ್ನು ಹಾಕೊಂಡ ಭವಿಷ್ಯ ಹೇಳುತ್ತ ಬಂದ.
ಹೌದು. ಹಾ, ಭವಿಷ್ಯ ಹೇಳ್ಕೊತ ಬಂದ ಬುಡಬುಡಿಕೆ.
ಭವಿಷ್ಯ ಹೇಳುತ್ತ ಬಂದ. ಚಿತ್ರ ಕಲೆಗಾರನ ಕೈ ನೋಡಿ ಭವಿಷ್ಯ ಹೇಳಕತ್ತಾನ.
ಹೌದು
ಆ ಭವಿಷ್ಯ ಹೇಳುತ್ತ ಏನತ್ತಾನ, ಆ ಭವಿಷ್ಯ ಅವ ಕಣ್ಣೀರು ಸುರಿಸಿ ಹೇಳಕತ್ತಾರ ಅವನ ಕೈ ನೋಡಿ.
ಹೌದು ಹೌದು.
ಅವಾಗ ಚಿತ್ರ ಕಲೆಗಾರ ತಿಳ್ಕೊಂಡ ಕೈಯೇರಿ ನಂದೇ ನೋಡಕತ್ತಾನ.
ಹಾ, ಕಣ್ಣೀರ ಸುಸಲಾತಾನ.
ಕಣ್ಣೀರ ಅವನ್ ಸುರಿಸ್ಲಕತ್ತಾನ. ಯಾಕೆ ನನ್ನ ಕೈ ನೋಡಿ ನೀ ಕಣ್ಣೀರು ಸುರಿಸ್ಲಕತ್ತಿತ್ತ ಕೇಳ್ತಾನ. ಚಿತ್ರ ಕಲೆಗಾರ ಅವಾಗ ಭವಿಷ್ಯಗಾರ ಹೇಳ್ತಾನ, ವರ್ಷ ತುಂಬುಟ್ಟಿಗೆ ನಿನಗೆ ಸಾವದ, ವರ್ಷ ತುಂಬುಟ್ಟಿಗೆ ನಿನಗೆ ಸಾವದ ತಳಿ ಕೈ ನೋಡಿ ಹೇಳಬೇಕಾಗಿ ಚಿತ್ರ ಕಲೆಗಾರ ವಿಚಾರ ಮಾಡಿದ.
ಏನತ್ರಿ? ಹಾ, ಏನತ್ರಿ?
ಇನ್ನು ವರ್ಷ ತುಂಬುದ್ರ ಸಾವು ಬರ್ತದ, ಈ ಸಾವಿರೊಳಗಿನ ಹೆಂಗ ನಾ ಪಾರಾಗಬೇಕು, ಈ ಸಾವಿನೊಳಗಿನ ಹೆಂಗ ಪಾರಾಗಬೇಕ?
ಹೌದು
ಚಿತ್ರ ಕಲೆಗಾರ ಬಾಳ ಮಾತಿನ ಮಾಸ್ತರ್ ಅಂತ ಚಾಲಕಿದ್ದ.
ಹೌದು.
ಅವಾಗ ವಿಚಾರ ಮಾಡಿದ, ಅವನಂತವನ ಶಂಬರ್ ಮೂರ್ತಿ ಕೆತ್ತಿಡತ್ತ.
ಏನತ್ರಿ?
ಶಂಬರ್ ಮೂರ್ತಿ ಸೇಮ್ ಅವನಂಗಿನ ಶಂಬರ್ ಮೂರ್ತಿ ಕಲ್ಲಿನ ಮೂರ್ತಿ ಕೆತ್ತಿದತ್ತ.
ಹಾ, ಹೌದಾ
ಕಲ್ಲಿನ ಮೂರ್ತಿ ಕೆತ್ತಿದ ವರ್ಷ ಆಯ್ತು ಟೈಮಿಂಗ್, ಇನ್ನು ಟೈಮಿಂಗ್ ಬರ್ತದ.
ಹಾ
ಯಾರು ಬರ್ತಾರ ಉಯ್ಯಾಕ? ಯಮದೇವತನ ಉಯ್ಯಾಕ ಬರ್ತಾನ.
ಹಾ ಯಮ ಬರ್ತಾನ.
ಯಮ ಬರ್ತಾನ, ಇಲ್ಲಿ ತೆಪ್ಪಿಸ್ಕೋಬೇಕತ್ತಲ್ಲ. ಶಂಬರ್ ಕಲ್ಲಿನ ಕೆತ್ತಿದ್ರು ಸೇಮ ಕಲ್ಲಿನ ಮಗಲ ಹೋಗಿ ಇವನು ಎತ್ತಿ ಬಿಟ್ಟ.
ಹೌದಪ್ಪ ಹೌದು. ಅವಾಗ ಯಮರಾಜ ಬಂದು ಏನ್ ಮಾಡ್ದಪ್ಪ?
ಯಮದೂತರ ಕಳ್ಸನ ಯಮರಾಜ ಯಮದೂತ್ರನ ಕಳಿಸಿದ. ಯಮದೂತರ ಬಂದು ಹುಡುಕಾಡ್ತಾರೆ, ಶಂಬರ ಕಲ್ಲಿನೊಳಗೆ ಇವು ಸಿಗವಲ್ಲ.
ಹಾ ಎಲ್ಲ ಒಂದೇ ತರ ಕಾಣ್ಲಾತಾವ್.
ಕಾಲಕ್ಕತ್ತಾವ ಅಡ್ಡಾಡಿ ಅಡ್ಡಾಡಿ ಸಿಗಲ್ಲ. ಹೊಳ್ಳಿ ಮತ್ತೆ ಯಮಲೋಕಕ್ಕೆ ಹೋಗಿ ಯಮದೇವತೆ ಹೇಳ್ತಾರ, ಆ ಚಿತ್ರ ಕಲೆಗಾರ ನಮಗ ಸಿಕ್ಕಿಲ್ಲ ಅಂದ ಕಾಲಕ್ಕೆ ಯಮದೇವ ಬರ್ತಾನ ಹೊಳ್ಳಿ ಮತ್ತ ಅಲ್ಲಿ.
ಹಾ ಹಾ ಬಂದು ಏನ್ ಮಾಡ್ದಪ್ಪ ಯಮರಾಜ?
ಆ ಯಮದೇವ ಬಹಳ ಶಾಣೆ ಎದ್ದ, ಯಾವತ್ತ ಯಾರಿಗೆ ಪಾಸಿ ಹೋಗಿಬೇಕು ಅವ್ರಿಗೆ ಪಾಸಿ ಹೋಗಿಬೇಕಂದ್ರೆ ಅವ್ರಿಗೆ ಗ್ಯಾರಂಟಿ ಇರ್ತದ ಅದು.
ಹೌದು, ಹಾ ಒಯ್ಬೇಕಾಗಿರ್ತದ, ಒಯ್ದೇ ಬಿಡ್ತಾನ ನಮ್ಮ ಪಪ್ಪ.
ಹೌದಿಲ್ಲ? ಅವಾಗ ಯಮದೇವರು ಬಂದ ಆ ಚಿತ್ರ ಕಲೆಗಾರ ಕಲ್ಲ ಕಿತ್ತ ಎಲ್ಲಾ ಕಲ್ಲ ಅಡ್ಡಾಡಿ ನೋಡ ಅವನಿಗೂ ಸಿಗ್ಲಿಲ್ಲ.
ಹೌದು ಹೌದಾ?
ಯಮದೇವರನ್ನ ಮಾತಂದ, ಆ ಇಟ್ಟು ಶಂಬರ ಕಲ್ಲು ಕೆತ್ತ ನೋಡಿ ಕಲ್ಲು ಕೆತ್ತಿರ್ತಕ್ಕಂಥ ವ್ಯಕ್ತಿ ಯಾರಿದ್ದಿರ್ಬೇಕು ಅಂದ.
ಏನಂದ್ರಿ?
ಇವ್ ಕಲ್ಲು ಮಗಳ ನಾನಾರಿ ಅಂದಿವ.
ಹೌದು, ನಮ್ಮ ಪಪ್ಪ ನಾನೇ ರೀತಿಯ ಮುಂದೆ ಬಂದೇವ ಹವಾ ಮಾಡ್ಕೋಕಲ್ಲಾಗ.
ಏನಂದ? ಕಲ್ಲಿನ ಮಗಲಾಗಿ ನಿಂತ ನಾನಾರಿ ಅಂದ. ಹೋಗುದು ಪಾಸಿ ಯಮದೇವ್ರ
ಹಾ ಹೋಗಲ್ಲ ಕೊಳ್ಳಿಗೆ ನಡೀನ, ನಿನ್ನ ಮನಿ ಬ್ಯಾರೆ ಅದ ಮ್ಯಾಗ ಅಂತೇಳಿ ಒಯ್ದ.
ನಡಿ ಇನ್ನು. ಅದಕ್ಕ ಪಾಸಿ ಇನ್ನೊಬ್ರಿಗೆ ಉಗಿಲಾಕ್ ಕೊಡ್ಬೇಡ್ರಿ, ನಿಮಗೂ ಪಾಸಿ ಹೊಳಿ ಬೀಳ್ತದ.
ಹಾ ಮತ್ತೊಬ್ಬರಿಗೆ ಬೀಳ್ತದಲ್ಲ.
ಉದಾಹರಣೆ ಇವತ್ತು ದಿವಸ ಮಾತ್ಮಾರ್ ವಿಷಯ ಮಾತಾಡ್ರಿ, ಫೋಕಸ್ ಮಾತ್ಮಾರ್ ಹೋಗುವಂಗ ಮಾತಾಡ್ರಿ.
ಹೌದು, ವಿಷಯ ಬೀಳ್ರಿ ಫೋಕಸ್.
ಆ ಹನ್ನೆರಡು ಸಾವಿರ ದಂಡಿಗೆ ಹೊಡೆದ ಹನ್ನೆರಡು ಸಾವಿರ ದಂಡಿಗೆ ಎಬ್ಸ್ಯಾನತ್ತ ಮಲಕಾರಿಸಿದ ಉದಾಹರಣೆ ಕೊಟ್ರಿ ಗುರುಜಿಯವ್ರ.
ಹೌದು,
ಅದಕ್ಕೆ ಮಹಾತ್ಮರಿ ವಿಷಯಕ್ಕೆ ಅದಕ್ಕೊಂದ್ ಎರಡು ಟಚ್ ಹಾಕದನ್ರಿ.
ಹೊಂದಾಣಿಕೆ ಕದೇನ್ರಿ ಅವ್ರು ಸಿದ್ರದಾರ್ರಿ.
ಹಾ,
ಮಹಾತ್ಮರಂದ್ರೆ ಯಾರು, ಶರಣರಂದ್ರೆ ಯಾರು?
ಸಂತರಂದ್ರೆ ಯಾರು, ಯಾರಿಗೆ ಸಂತ ಅಂದಾರ, ಯಾರಿಗೆ ಮಹಾತ್ಮರ ಅಂದಾರ, ಯಾರಿಗೆ ಸಿದ್ಧರ ಅಂದಾರ ಅನ್ನೋದು ಬಹಳ ಲಕ್ಷ್ಯ ನಿಮ್ಮಲ್ಲಿ.
ಇದ್ರ
ಯಾಕಂದ್ರೆ ನಿಮ್ಮಟ್ಟ ಶಾನ್ಯರ ನಾವಲ್ಲ, ಹೌದಿಲ್ಲ?
ಹೌದು, ಎಂ ಎಂ ಎಲ್ ಗಿ ಎಂ ಪಿಗಿ ಮತ್ತೆ ತೆಳಗ್ ಮುನ್ಸಿಪಾಲಿಟಿ ಮೆಂಬರ್ಗ ಬಾಳ ಬಿಡುತ್ತರಿ ಗುರುಜಿ.
ಹೌದಿಲ್ಲ?
ಹೆಂಗ್ ಎರಡು ಒಂದೇ ಹೆಂಗ್ ಮಾಡ್ತೀರಿ ನೀವು? ದೊಡ್ಡ ಗುರುಗಳದಾರ ಖರೆ, ಇವ್ರಿಗೆ ಗಾಡಿ ಹಾಕಿ ಬಂದಿಲ್ಲ ತಿನ್ನ.
ಇರ್ಲಿ, ಇನ್ನು ನಮ್ಮ ಸಂತರ ಬಗ್ಗೆ ಹೆಂಗ ಉದಾಹರಣೆ ಕೊಡೋತಿ, ಹೌದಲ್ಲ?
ಓರಿ ಹೆಂಗ್ರಿ? ಸಂತ ಶಿಶುನಾಳ ಶರೀಫ.
ಸಂತ ಶಿಶುನಾಳ ಶರೀಫಾಗಿ ಹೋಗ್ಯಾನ, ಸಂತ ಕಬೀರದಾಸ ಆಗಿ ಹೋಗ್ಯಾನ, ಹೌದಿಲ್ಲ?
ಹೌದು ಹೌದು.
ಸಂತ ಕಬೀರದಾಸ ಅಂದ್ರೆ ಎಂತವ?
ಎಂತವ್ರಪ್ಪ ಸಂತ ಕಬೀರದಾಸರು?
ಸಂತ ಕಬೀರದಾಸನ ಪರಿಸ್ಥಿತಿ ಎಂತಾದಿತ್ತ ಕೇಳಿದ್ರೆ, ಅದೇ ದಿವಸ ಕಟ್ಟಿಗೆಯನ್ನ ಕಡದ ಅದೇ ದಿವಸ ಕಟ್ಟಿಗೆ ಮಾರುವಂತ ಜೀವನ ಯಾರ್ದಿತ್ತು? ಸಂತ ಕಬೀರದಾಸ ಇತ್ತು. ಇವು ಪಾಂಡುರಂಗನ ಭಕ್ತ
ಹೌದಪ್ಪ ಹೌದು, ಪರಮ ಪಾಂಡುರಂಗನ ಭಕ್ತ ಬಾ ಬರ್ತಾನಿತ್ತು.
ಬರ್ತಾನಿತ್ತು. ಅದೇ ದಿವಸ ಕಟ್ಟಿಗೆ ಕಡದ ಅದೇ ದಿವಸ ಬಾಜಾರದೊಳಗ ಮಾರಿ ದುಡ್ಡು ತಂದು ತಿನ್ನುವಂತ ಪರಿಸ್ಥಿತಿ
ಹೌದು ಹೌದು, ಕಬೀರದಾಸಂದಿತ್ತು.
ಕಬೀರದಾಸನಿತ್ತು.
ಹೌದು
ಅವಾಗ ಏನಾಯ್ತು ಒಂದು ದಿವಸ ಕೇಳಿದ್ರೆ, ರಾತ್ರಿಗೆ ಸಂತ ಕಬೀರದಾಸನ ಮನೆಗೆ ಯಾರು ಬರ್ತಾರೆ? ಏಳು ಮಂದಿ ಸಂತರ ಬರ್ತಾರೆ ಭೋಜನ ಮಾಡ್ಬೇಕಂತೇಳಿ.
ಹೌದಪ್ಪ ಹೌದು, ಊಟ ಮಾಡ್ಬೇಕಂತ ಏಳು ಮಂದಿ ಸಂತರು ಬಂದ್ರು.
ಏಳು ಮಂದಿ ಸಂತರು ಬರ್ತಾರೆ ಕಬೀರಿನ ಮನೆಗೆ.
ಹಾ ಅವಾಗ
ಕರೆ ಕಬೀರಿನ ಮನೆಯೊಳಗ ಉಣ್ಣಲಕ್ಕಿಲ್ಲ,
ಹಾ ಏನೋ ತಿನ್ನಾಕಿಲ್ಲ, ಮನ್ಯಾಗ ಯಾರೂ ಇರ್ಲಿಲ್ಲ.
ಯಾನು ಇರ್ಲ. ಕಬೀರಿನ ಮಡದ ವಿಚಾರ ಮಾಡ್ತಾಳ.
ಹೌದು.
ಅದೇ ಊರಾಗಿದ್ದಿರ್ತಕ್ಕಂಥ ಶೆಟ್ಟಿ ಸಾವ್ಕಾರನ ಅಂಗಡಿ ಹೋಗ್ತಾಳ.
ಹಾ ಶೆಟ್ಟಿ ಸಾವುಕಾರನ ಅಂಗಡಿಗೆ ಹೋಗಿ
ಶೆಟ್ಟಿ ಸಾವ್ಕಾರನ ಅಂಗಡಿ ಹೋಗಿ ಬ್ಯಾಳಿ ಬೆಲ್ಲ ಉದುರಿ ಕೇಳ್ತಾಳ, ಬ್ಯಾಳಿ ಬೆಲ್ಲ ಉದುರಿ ಕೇಳ್ತಾಳ. ಅವಾಗ ಶೆಟ್ಟಿ ಸಾವ್ಕಾರ ಆಕಿ ರೂಪ ಲಾವಣ್ಯ ನೋಡಿ ವಿಚಾರ ಮಾಡಿ ಹೇಳ್ತಾನ, ಇದೇ ದಿವಸ ತಂದು ಇದೇ ದಿವಸ ತಿನ್ನುವಂತ ಹೆಣ್ಮಗಳ ಜೇರನ ಉದುರಿ ಕೊಟ್ಟಿನಿ ಅಂದ್ರ ನನಗೆ ಉದುರಿ ತೀರ್ಸಲಿಕ್ಕೆ ಅನ್ನೋದ್ ಕಾಲಕ್ಕೆ ಏನ್ ಹೇಳ್ತಾನ?
ಹಾ ಹಾ, ಏನ್ ಹೇಳ್ತಾರ್ರಿಪ್ಪ?
ಇವತ್ತು ರಾತ್ರಿ ನನ್ನ ಮಂಚಕ್ಕೆ ನೀ ಮಣಗಲಾಕ ಬರಬೇಕು, ಮಂಚಕ್ಕೆ ಮಣಗಲಾಕ ಬರಬೇಕು ಅಂತ ಹೇಳ್ದ.
ಹೌದಪ್ಪ ಹೌದು. ಅವಾಗ ಕಬೀರ್ದಾಸನ ಹೆಂಡತಿ ಯಾರು ಮಾಡಿದ್ರಪ್ಪ?
ಅವಾಗ ಕಬೀರನ ಮಡದಿ ಹೇಳ್ತಾಳ, ಏಳು ಮಂದಿ ಸಂತರಿಗೆ ಭೋಜನ ಮಾಡಿಸ್ಬೇಕಾಗ್ಯದ, ಊಟ ಮಾಡಿಸ್ಬೇಕಾಗ್ಯದ.
ಹೌದು ಹೌದು.
ಆದ್ರೂ ಆಯ್ತು, ಇವತ್ತಿನ ದಿವಸ ಮಂಚಕ್ಕೆ ನಾ ಬರ್ತೇನೆ ಕರೆ ಬ್ಯಾಳೆ ಬೆಲ್ಲ ಉದುರಿಕೊಂಡ ಸಂತರಿಗೆ ಊಟ ಮಾಡಿಸ್ಬೇಕಾಗಿದೆ ಕಬೀರನ ಮಡದಿ
ಹಾ, ಶೆಟ್ರ ಹತ್ರ ಕೇಳ್ಕೊಂಡು ಇಸ್ಕೊಂಡು ಬಂದು.
ಇಷ್ಟೊಂದು ಮಾತು ಕೊಟ್ಲ. ಬಂದು ತಮ್ಮ ಕಬೀರನ ಮಡದ ಮನೆಗೆ.
ಹೌದು
ಮನೆಗೆ ಬಂದ ಮೇಲೆ ಏಳು ಮಂದಿ ಸಂತರಿಗೆ ಭೋಜನ ಮಾಡಿಸ್ತಾಳ,
ಹೌದಪ್ಪ ಹೌದು. ಪಂಚ ಪಕ್ವಾನ್ ಅಡಿಗೆ ಮಾಡಿ ಸಂತರಿಗೆ ಉಣಿಸೋದು ಹೆಣ್ಮಗಳು.
ಉಣಿಸ್ ಉಣಿಸ್ತಾಳ. ಉಣಿಸಿದ ಮತ್ತೆ ಸಂತರ ಹೋದ ಮೇಲೆ ತಮ್ಮ ಗಂಡನ ಮುಂದೆ ಕೂತು ಗಳಗಳ ಆಳ್ತಾಳ.
ಹೌದು.
ಯಾರು? ಕಬೀರನ ಮಡದಿ.
ಹಾ, ಕಬೀರನ್ ಮುಂದೆ ಹೇಳ್ತಾಳ ಮಡದಿ.
ಆ ಕಬೀರನ ಮಡದಿ ಹೇಳ್ತಾಳ, ಕಬೀರ್ ಹೇಳ್ತಾರ, ಕಬೀರದಾಸ ಯಾಕೆ ಅಳಕತ್ತಿ?
ಹೌದು
ಇವತ್ತು ದಿವಸ ಎಂಟು ಏಳು ಮಂದಿ ಸಂತರನ ಮನೆಗೆ ಬಂದು ಭೋಜನ ಮಾಡ್ಕೊಂಡು ಹೋಗ್ಯಾರ, ನಿನ್ನ ಕಣ್ಣ ಕಣ್ಣೀರ್ ಯಾಕದೀವಿ ಅಂದ ಕಲಕ ಕಬೀರನ ಮಡದಿ ಹೇಳ್ತಾಳ, ಶೆಟ್ಟಿ ಸಾವ್ಕಾರ ಮಾತು ಕೊಟ್ಟು ಬಂದ ಏಳು ಮಂದಿ ಸಂತರಿಗೆ ಭೋಜನ ಮಾಡಿಸ್ಬೇಕಾದ್ರೆ ಶೆಟ್ಟಿ ಸಾವ್ಕಾರ ಮಾತು ಕೊಟ್ಟು ಬಂದಿನಿ, ಇವತ್ತು ರಾತ್ರಿ ನಿಮ್ಮ ಮಂಚಕ್ಕೆ ಬರ್ತೀನಿ ಅಂತ ಹೇಳಿ ಮಾತು ಕೊಟ್ಟು ಬಂದಿನಿ.
ಹೌದು. ಏನತ್ರಿ? ಹೌದು.
ಅವಾಗ ಬ್ಯಾಳಿ ಬೆಲ್ಲ ಉದುರಿ ಕೊಟ್ಟಾನಂತ ಕಬೀರನ ಮಡದಿ ಹೇಳ್ತಾಳ ಕಬೀರದಾಸಗ.
ಹಾ, ಅವಾಗ ಕಬೀರ್ ಏನ್ ಮಾಡ್ದಪ್ಪ?
ಅವಾಗ ಕಬೀರದಾಸ್ ಹೇಳ್ತಾನ, ಏ ಹುಚ್ಚಿ ಅಳಬೇಡ ಅಳಬೇಡ ಅಂದ ಕಾಲಕ್ಕ ಅವಾಗ ಕಬೀರ್ ಹೇಳಿ ವಿಚಾರ ಮಾಡ್ತಾನ, ಇಟ್ಟಣದ್ರಾಗ ಧಾರಾಕಾರವಾಗಿ ಬೋರಾಡಿ ಮಳಿ ಸುರ್ಲಾಕತ್ತದ, ಧಾರಾಕಾರವಾಗಿ ಬೋರಾಡಿ ಮಳಿ ಸುರ್ಲಾಕತ್ತದ.
ಏನತ್ರಿ? ಹೌದಾನ? ಏನತ್ರಿ? ಹೌದಪ್ಪ ಹೌದು
ಕಬೀರದಾಸ್ ವಿಚಾರ ಮಾಡಿದ ತನ್ನ ಹೆಂಡತಿನ ಹೆಗಲ ಮ್ಯಾಗ ಕುಣಿಸಿಕೊಂಡ, ತನ್ನ ಹೆಂಡತಿನ ಹೆಗಲ ಮ್ಯಾಗ ಕುಣಿಸಿಕೊಂಡ ಶೆಟ್ಟಿ ಸಾವ್ಕಾರ ಅಂಗಡಿಗೆ ಬಿಡಕ್ ಹೊಂಟಾನ ನೋಡ್ರಿ.
ಹೌದು
ಶೆಟ್ಟಿ ಸಾವ್ಕಾರ ಮುಂಚಕ್ ಬಿಡಕ್ ಹೊಂಟಾನ.
ಹೌದಪ್ಪ ಹೌದು. ಹೆಂಡತಿ ಕರ್ಕೊಂಡು ಗಂಡ ಶೆಟ್ಟಿ ಸೌಕಾರನ ಮನಿ ಬಿಡ್ಲಾಕ್ ಹೊಂಟಾನ.
ಮ್ಯಾಗ ಧಾರಾಕಾರವಾಗಿ ಮಳೆ ಸುರ್ಯಾಕತ್ತೈತಿ.
ಹೌದು
ಅವಾಗ ನನ್ನ ಹೆಂಡತಿನ ತೋರ್ಸ ಬರುತ್ತೆ, ಮ್ಯಾಲ ಕೊಂಬಳಿ ಗೊಂಪಿ ಮಾಡಿ ಹೊಚ್ಚಿ ಹೆಗಲ ಮ್ಯಾಗ ಕುಡು ಶೆಟ್ಟಿ ಸಾವ್ಕಾರ ಅಂಗಡಿಗೆ ಹೋಗಿ ಬಿಟ್ಟತ್ತ.
ಹೌದು.
ಅವಾಗ ಶೆಟ್ಟಿ ಸಾವ್ಕಾರನ ಸಾವ್ಕಾರ ಕೇಳ್ತಾನ, ಆ ಕಬೀರ್ನ ಮಡದಿ ಕೇಳ್ತಾನ, ಏನ್ ಕೇಳ್ತಾ ಕೇಳಿದ್ರ, ಇಟ್ಟ ಧಾರಾಕಾರವಾಗಿ ಮಳಿ ಸುರ್ಲಕತ್ತಾನೆ, ಬೋರಾಡಿ ಗದನೆ ಹೊಡಿಲಕತ್ತಾವ, ಕರೆ ಇವತ್ತು ನಿನ್ನ ಮೈ ತೋದಿಲ್ಲ, ಕಾಲಿಗೆ ರಾಡ್ ಎತ್ತಿಲ್ಲ, ನಿನ್ನ ಕಾಲಿಗೆ ರಾಡ್ ಎತ್ತಿಲ್ಲ, ನಿನ್ನ ಮೈಗೆ ತೋದಿಲ್ಲ, ಹೆಂಗ ಬಂದೆ ಅಂದ ಕಾಲಕ್ಕೆ ಅವಾಗ ಕಬೀರ್ನ ಮಡದಿ ಹೇಳ್ತಾಳ ಕಬೀರದಾಸಗ, ಯಾರಿಗೆ?
ಏನತ್ರಿ? ಏನತ್ರಿ? ಹೌದಾ? ಹೌದಪ್ಪ ಹೌದು.
ಶೆಟ್ಟಿ ಸಾವ್ಕಾರ ಹೇಳ್ತಾಳ, ಇವತ್ತು ಸ್ವತಃ ನನ್ನ ಪತಿ ದೇವರಾಗಿರ್ತಕ್ಕಂತ
ಹಾ, ಏನತ್ರಿಪ್ಪ? ಹಾ, ಕಬೀರದಾಸನೇ ತಂದು ಬಿಟ್ಟಾನ ಖಾಸ.
ಕಾಸು ನನ್ನ ಪತಿ ದೇವರಾಗಿರ್ತಕ್ಕಂಥ ಹೆಗಲ ಮಗ ಕುಳಿತು ನನ್ನ ಮಂಚಕ್ಕೆ ಬಿಟ್ಟಾನ ಅಂತ ಕಾಲಕ್ಕೆ ಅವಾಗ ಶೆಟ್ಟಿ ಸಾವ್ಕಾರ ಹೆಂಗ್ ಹೇಳ್ತಾನೆ ಬೀರೋಣ, ಕಾಲಿಗೆ ಬಿದ್ದ ಯಾರಿಗೆ?
ಹೌದು.
ಶೆಟ್ಟಿ ಸಾವ್ಕಾರ ಮಾಡಿದ ಯಾರಿಗೆ? ಕಬೀರ್ನ ಮಾಡದಿ ಕಾಲಿಗೆ ಬಿದ್ದು ಹೇಳ್ತಾನ, ನಿಮಗೆ ಸಂತರಿಗೆ ಆಡಿದ ಮಾತು ಸರ್ವತ್ರ ನನಗೆ ತಪ್ಪಾಗ್ಯದ, ಸರ್ವತ್ರ ನನಗೆ ತಪ್ಪಾಗ್ಯದ, ತಾಳ ತಂಬೂರಿ ಕೈಯೊಳಗೆ ಹಿಡ್ಕೊಂಡು ನಾನು ಭಜನೆ ಮಾಡ್ತೇನೆ, ನಿಮ್ಮ ಸಂಗಾಟ ಬರ್ತೇನೆ.
ಏನ್ ಹೇಳ್ತಾನ್ರಿ ಸರ? ಹೌದಾ? ಹೌದಪ್ಪ ಹೌದು.
ಏನೋ ಸಂತರಿಗೆ ಆಡಿದ ಮಾತು ನನಗೆ ತಪ್ಪಾಗ್ಯದ, ತಾಳ ತಂಬೂರಿ ಹಿಡ್ಕೊಂಡ ನಾನು ಪಂಡರಪುರ ತನಕ ಬರ್ತೀನಿ ಅಂತೇಳಿ ಶೆಟ್ಟಿ ಸಾವ್ಕಾರ ಯಾರಿಗೆ?
ಹೌದು ನಾನು
ಆ ಕಬೀರ್ನ ಮಡದಿ ಕಾಲಿಗೆ ಬಿದ್ದು ಬೇಡ್ಕೊಂಡತ್ತ ಕಾಲಿಗೆ ಬಿದ್ದ.
ಹೌದಪ್ಪ ಹೌದು.
ಅವಾಗ ಶೆಟ್ಟಿ ಸಾವ್ಕಾರ ತಾಳ ತಂಬೂರಿ ಹಿಡ್ಕೊಂಡ ವೀಣೆಯನ್ನು ನುಡಿಸೋದು ಭಜನಾ ಮಾಡುತ್ತ ಪಂಡರಪುರಕ್ಕೆ ಹೋದ.
ಹೌದಾ?
ಇದು ಯಾರಿಂದ ಹೋದ?
ಯಾರಿಂದಪ್ಪ? ಸಂತರದಿಂದ ಇದು.
ಸಂತರದಿಂದ ಪಂಡಾರಪುರಕ್ಕೆ ಹೋದ ಮಾಸ್ತರ್. ಹಿಂಗ ಉದಾಹರಣೆ ಕೊಡಿ ಏನೋ ಕೊಡೋದು ಕೆಪಾಸಿಟಿ ಇದ್ರ ಕಬ್ಬೂರೂರಾಗ. ಯಾಕಂದ್ರೆ ಇವತ್ತು ಫೇಲ್ ಆಗಿ ಇವತ್ತು ಕಬ್ಬೂರೂರಾಗ ನೀ ನೀ ಅಲ್ಲಿಗೆ ಪಿಂಟು ಜೋಡಿ ಮಾಡಿದೆ, ನಾ ಹಿರಿಯರು ಆಗಿತ್ತು, ಹಿರಿಯರಿಗೆ ಕ್ಯಾನ್ಸಲ್ ಮಾಡ್ಕೊಂಡ್ ಬರ್ಬೇಕಾಗಿತ್ತು ಕಬ್ಬೂರ್ಗಿ.
ಹೌದಪ್ಪ, ಹೌದು, ಬರ್ಬೇಕಾಗಿತ್ತು.
ಹೌದಿಲ್ಲ? ಸುಮ್ಮನೆ ಬಡಾಯಿ ಮಾತಿನ ಹೇಳ್ಬೇಡ.
ಹಾ,
ಏನ್ ಮಾತಾಡೋದು ನಾ ಎರಡೇ ಮಾತು ಮಾತಾಡಕ ಗಟ್ಟಿ ವಿಷಯ ಮಾತಾಡಿ. ಇವತ್ತಿನ ಕಬ್ಬೂರು ಗ್ರಾಮದೊಳಗೆ ಸುಳ್ಳೆ ಸರ್ವಿಸ್ ಸುತ್ತ ಸಾಲ ಹಚ್ಚಿ ಮುಂದೆ ಯಾಕೆ ಹೋಗ್ಬೇಡ.
ಸುಮ್ಮನೆ ಪೊಕ್ಕಳ ಪಂಢರಪುರ ಹಂಗಾಯ್ತು ಹಿಂಗಾಯ್ತು ಅದ್ಮ್ಯಾಕ ಪಪ್ಪ ತುಂಬ ವಿಷಯ ಗಟ್ಟಿ ಹೋಲಿ ಪಪ್ಪ.
ಹೌದಿಲ್ಲ? ಇನ್ನು ತುಕಾರಾಮ ಮಹಾರಾಜ ಉದಾಹರಣೆ ಕೊಟ್ರ ನಾವು.
ಹಾ, ಕೊಟ್ರಲ್ರಿ ತುಕಾರಾಮ್ ಮಹಾರಾಜರು.
ಸಂತ ತುಕಾರಾಮ ಅಂದ್ರೆ ಎಂತವ್ ಪಾಂಡುರಂಗನ ಭಕ್ತ, ಹಗಲಿರು ಭಜನಾ ಮಾಡ್ತಾನೆ, ಕೀರ್ತನ ಮಾಡ್ತಾನೆ, ವೀಣೆಯನ್ನ ನುಡಿಸುತ್ತಾನ.
ಹೌದು ಹೌದು, ದೊಡ್ಡ ಭಕ್ತಿಯಿಂದ ಸಂತ ತುಕಾರಾಮ ಪಾಂಡುರಂಗನು
ತಾಳ ಇರ್ಲಾರ್ಕ ಕಲ್ಲಿನ ಕಾ ಕಲ್ಲಿನ ತಾಳ ಮಾಡಿ ತಾಳ ತಂಬೂರು ಮಾಡಿ ನುಡಿಸಿರ್ತಾನ. ಯಾರಂತ ಕೇಳಿದ್ರ ಸಂತ ತುಕಾರಾಮ.
ಸಂತ ತುಕಾರಾಮ್ ಮಹಾರಾಜರು. ಹೌದು
ಅಂತ ತುಕಾರಾಮ ಮಹಾರಾಜನ ಮುನ್ನೂರು ಎಕರೆ ಹೊಲ ಇತ್ತು. ಮುನ್ನೂರು ಎಕರೆ ಹೊಲ.
ಹೌದಪ್ಪ, ಹೌದು, ಮುನ್ನೂರು ಎಕರೆ
ಆ ಮುನ್ನೂರು ಎಕರೆ ಹೊಲ ಎಲ್ಲ ಬಡಬಗ್ಗರಿಗೆ ದಾನ ಕೊಟ್ಟ. ನಿಮ್ಮ ಆತ್ಮರು ಯಾರಿಗಾರ ಕೊಟ್ರನು?
ಯಾರಿಗೆ ಕೊಟ್ರ ನಿಮ್ಮ ಆತ್ಮರು?
ಅಂತ ಸಂತ ತುಕಾರಾಮ ಮುನ್ನೂರು ಎಕರೆ ಎಲ್ಲ ಬಡಬಗ್ಗರಿಗೆ ದಾನ ಕೊಟ್ಟ.
ಹೌದು,
ಬಡಬಗ್ಗರಿಗೆ ದಾನ ಕೊಟ್ಟ. ಇನ್ನು ಪಂಡರಪುರಕ್ಕೆ ಹೋದತ್ತ ಇಟ್ಟೋಬರ ಅಂತ ಕಾವಾಗ ಇಟ್ಟೋಬರ ಕೇಳ್ತಾನ, ಪಾಂಡುರಂಗ ಕೇಳ್ತಾನ, ಎಲ್ಲೋ ತುಕಾರಾಮ ಇದ್ದ ಆಸ್ತಿ ಎಲ್ಲ ಮಂದಿಗೆ ದಾನ ಕೊಟ್ಟಿ, ಇದ್ದ ಆಸ್ತಿ ಎಲ್ಲ ಮಂದಿಗೆ ದಾನ ಕೊಟ್ಟಿ, ನಿನ್ನ ಜೀವನ ಹೆಂಗ ಒಂದ ಕಾಲಕ್ಕೆ ನೀನೇ ನನ್ನ ಆಸ್ತಿ ಇರ್ಲಕ್ಕ ಆ ಆಸ್ತಿ ನನಗೆ ಯಾಕೆ ಬೇಕಂತ ನೋಡ್ರಿ ಸಂತ ತುಕಾರಾಮ ಮಹಾರಾಜ.
ಏನತ್ರಿ? ಹೌದು, ಹಾ ಕೊಟ್ಟಿ. ಹೌದಾ?
ಆ ಆಸ್ತಿ ನನಗೆ ಯಾಕೆ ಬೇಕಂದ ಕಾಲಕ್ಕೆ ಅವಾಗ ಹೇಳ್ತಾನ, ಆದ್ರೂ ಆಗಲಿ ಕೊಟ್ಟರು ಕೊಡೋಲ್ಲ ಎಕರೆ ಹಾದಿ ದಂಡಿ ಒಂದ್ ಎಕರೆ ಹೊಲ ನೀ ಮಾಡ್ಬೇಕು.
ಹೌದು
ಹೊಲ ಮಾಡಿದಪ್ಪ ಅಂದ್ರೆ ಚೊಕ್ಕ ಸೌತಿ ಬೀಜ ಅದ್ರಾಗ ಹಾಕಬೇಕು, ಸೌತಿಕ ಅದ್ರೊಳಗೆ ಬೆಳಿಬೇಕಂತ ಹೇಳ್ತಾ ಸಂತ ತುಕಾರಾಮ ಮಹಾರಾಜ ಪಾಂಡುರಂಗ.
ಹೌದು, ಅವಾಗ ಏನಾಯ್ತ್ರಿ ಸರ?
ಅವಾಗ ಪಾಂಡುರಂಗನ ಮಾತು ಕೇಳಿ ತುಕಾರಾಮ ಮಹಾರಾಜ ಹಾದಿ ದಂಡಿ ಒಂದ್ ಎಕರೆ ಹೊಲ ಮಾಡಿದ,
ಹೌದು, ಒಂದ್ ಎಕರೆ ಹೊಲ ಮಾಡಿ ಶಾವಂತಿನ ಬೆಳ್ಳಿ ಹೂಡ್ದ.
ಸೌತಿ ಬೆಳೆ ಹಚ್ಚಿದ.
ಹೌದು,
ಸೌತಿ ಬೆಳೆ ಹಚ್ಚಿ ಅವ್ವ ಕನಕಾಬಾಯಿನ ಕಾವಲು ಕೆಟ್ಟ.
ಹಾ, ಅವ್ರವನ ಕೌಲಕ್ಕಿಟ್ಟ.
ಅವ್ವ ಕನಕಾಬಾಯಿನ ಕಾವಲು ಕೆಟ್ಟ. ಪಂಡರಪುರಕ್ಕೆ ಏಕಾದಶಿ ದಿಂಡಿ ಜನ ಸಾಗಿ ಹೊಂಟಿತ್ತು.
ಹಾ, ಕಂಡಾಪಟ್ಟಿ ಶಾವಂತಿಗೆ ಬಿದ್ದೀವಿ ಹೊಲದಾಗ.
ಹಾದಿದ ನಡೆದು ದಿಂಡಕ್ಕೆ ಹೈರಾಣಾಗಿತ್ತು. ಸೌತಿಕಾಯಿ ತಿನ್ಬೇಕಂತ ದಿಂಡೆ ಜನ ಎಲ್ಲ ಸೌತಿ ಪಡೆದ ಹೇಳ್ದಾರ.
ಹಾ, ಅವಾಗ
ಅವಾಗ ಅವ್ವ ಕನಕಾಬಾಯಿ ಏನ್ ಹೇಳ್ತಾಳೆ, ಅಪ್ಪ ದಂಡಿಗೆ ಹರ್ಕೋಬೇಡ್ರು,
ಹಾ ಒಳಗ್ ಕಾಯಿ ಚಲೋ ಅದಾವು, ಎಳೆ ಎಳೆ ಕಾಯಿ ಅದ, ಹರ್ಕೊಂಡು ತಿನ್ರಿ ಅಂತ ಹೇಳಿ.
ಹರ್ಕೊಂಡ ತಿನ್ರಿ ಅಂತ ಕಾಲಕ್ಕೆ ಅವು ದಿಂಡಿ ಜನ ಏನ್ ಆಶೀರ್ವಾದ ಮಾಡಿದ್ರು, ಯವನಿದ ಬಂಗಾರ ಅಂತ ಗುಣ ಅದ, ನಿನ್ನ ಶರೀರ ಬಂಗಾರ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿದ್ರು ದಿಂಡಿ ಜನ.
ಹೌದಪ್ಪ, ಹೌದು. ಅವಾಗ
ಅವಾಗ ಕನಕಾಬಾಯಿ ಸೊಸಿ ಜಿಜಾಬಾಯಿ, ಜಿಜಾಬಾಯಿ ಒಂಬತ್ತು ಕತ್ತಿಗೆ ರೊಟ್ಟಿ ತಗೊಂಡು ಹೊಲಕ್ಕೆ ಬರ್ತಿದತ್ತ.
ಹಾ ಜೀಜಾಬಾಯಿ. ಹಾ
ಅವಾಗ ಬರದ್ರೊಳಗ ಅತ್ತಿ ಬಂಗಾರ ಆಗಿ ನಿತ್ತಾಳ.
ಹೌದಾ?
ಅತ್ತಿ ಬಂಗಾರ ಆಗಿ ನಿತ್ತಾಳ. ಸೊಸಿದು ಏನಾಯ್ತು, ನಮ್ಮ ಅತ್ತಿ ಬಂಗಾರ ಆಗ್ಯಾಳಪ್ಪ ಅಂದ್ರೆ ನಮ್ಮ ಅವ್ವನು ಬಂಗಾರ ಮಾಡ್ಬೇಕಂತಳ ಕೇಳಿ ಬಾವು ಬಾವು ಹೊಕ್ತು.
ಹಾ, ನಮ್ಮ ಅವನು ಬಂಗಾರ ಮಾಡ್ಬೇಕಂತೇಳಿ ತವ್ರ ಮನಿ ಸುದ್ದಿ ಕಳ್ಸೋದು ಅವಾಗ ಕರ್ ಕರ್ಕೊಂಡ್ ಬರ್ಲಾಕ.
ಹಾ, ಇನ್ನು ಜಿಜಾಬಾಯಿ ಅವು ಪೈಜಾಬಾಯಿ, ಪೈಜಾಬಾಯಿನ ತಾನು ಹೊಲಕ್ಕಿಡ್ಬೇಕು, ಇನ್ನು ಮತ್ತೆ ನಮ್ಮ ಅವನು ಸಿರಿ ಬಂಗಾರ ಮಾಡ್ಬೇಕಂತ ಪೈಜಾಬಾಯಿಯಲ್ಲಿ ಜಿಜಾಬಾಯಿಯಲ್ಲಿ ಆ ಸಂಕುಲಕ್ಕೆ ಬತ್ತು.
ಹಾ ಹಾ, ಪೈಜಾಬಾಯಿ. ಹೌದು
ಅವಾಗ ಅವು ಪೈಜಾಬಾಯಿ ತಾನು ಹೊಲದ ಕೌಲಕ್ಕಿಡ್ತಾ ಸೌತಿ ಪಡಕ.
ಹೌದಾ?
ಅವಾಗ ಪಂಡ್ರಾಪುರದ ಹಿಂಡಿ ಮಂದಿ ಹೋಗಿ ಹೊಳ್ಳಿ ಬರ್ಲಾಕತ್ತಿತ್ತು.
ಹೊಳ್ಳಿ ಬರ್ಲಾಕತ್ತಿತ್ತು. ಮತ್ತ ಸೌತಿಕಾಯಿ ತಿಂದಿದ್ದವ್ರಿಗೆ ಆಸೆ ಆಗಿತ್ತು. ಅದೇ ಸೌತಿ ಪಡೆದ ಹೊಕ್ರು.
ಹಾ ಹೊಕ್ಕರು ಪಸಂದ್ ತಿರುಗಾಡಿ ಹರಿಲಾಕತ್ತರು. ಅವಾಗ ಏನಂದ್ರಿಪ್ಪ ಜೀಜಾಬಾಯಿ ಅವಾಗ ಪೈಸಾಬಾಯಿ ಏನತ್ರಿ?
ಪೈಜಾಬ ಹೇಳ್ತಾಳ, ನೀರ್ ಹಾಸ್ಬೇಕಾರೆ ಎಷ್ಟು ಕಟ್ಟಾಗಿ ಕಷ್ಟ ಆಗ್ಯದ,
ಹೌದು, ಕಸ ತೆಗಿಬೇಕಾದ್ರೆ ಎಷ್ಟ್ ಹೈರಾಣ ಆಗ್ಯಾದ, ಇದಕ್ಕ ಖಾತಾ ಹೊಡಿಬೇಕಾದ್ರೆ ಎಷ್ಟ್ ಹೈರಾಣ ಆಗ್ಯಾದ, ಯಾವ ರೀತಿ ನಾವು ಕುರ್ಸಾಲೆಗಳು ಎಲ್ಲ ಕರಿತೀರಿ ಕಾಯಿ ಅಂತೇಳಿ ಬೈದ್ರು.
ಏನ್ ಕತ್ತಿಗಿತ್ತಿದ್ರು ಕತ್ತಿ ಸುಳಿ ಮಕ್ಕಳತ್ತೆ ಬೈದಳು.
ಹೌದು.
ನಿನ್ನ ಬಾಯಿಲೆ ಕತ್ತಿ ಅಂತಕ್ಕಂಥ ಶಬ್ದ ಬದತ್ತ ನಿನ್ನ ಶರೀರ ಕತ್ತಿ ಆಗಲಿ ದಿಂಡಿ ಜನ.
ಹಾ ಹಿಂಗ.
ಇಲ್ಲಿ ಅಲ್ಪ ಶಬ್ದ ಬಂದದಕ್ಕಾಗಿ ನನ್ನ ದಿಂಡಿ ಜನ ಶ್ರಾಪ ಮಾಡ್ಬೇಕಾಗಿ ಕತ್ತಿಯಾಗಿ ನಿತ್ತಾಳು. ಇದು ನಿಮ್ಮ ತಲೆಯೊಳಗೆ ಮಾತ್ರ ಬೇಕು ಮಾಸ್ತರ, ಹೌದಾ?
ಹೌದಾ? ಹೌದು ಹೌದು
ಅದೇ ಹತ್ತಿ ಕತ್ತೆ ಅವು ಕತ್ತೆಗೆ ನಿತ್ತಾಳ.
ಹೌದು.
ಈ ಕತ್ತಿನ ಇಲ್ಲೇ ಬಿಡಬಾರ ತಿಳ್ಕೊಂಡು ಅದೇ ಕತ್ತಿ ಜುಟ್ಟಲಕ್ಕೆ ಹಗ್ಗ ಹಚ್ಕೊಂಡು ಮನೆಗೆ ಹೋದ ಯಾರು? ಜಿಜಾಬಾಯಿ.
ಹಾ ಅವಾಗ
ಜಿಜಾಬಾಯಿ ಹೋದ ಮನಿ ಮುಂದೆ ಪಿಜ್ಜಾದಿ ಗಿಡಕ್ಕೆ ಕಟ್ಟಿ ನನ್ನ ಸಂತ ತುಕಾರಾಮ ಮಹಾರಾಜ ಹೊರಗಿಂದ ಬಂದ.
ಹಾ ಮಹಾರಾಜರು ಬಂದ್ರು ಹೊರಗಿಂದು.
ಹೊರಗಾಡಿದ ಬಂದ್ರು ಅವಾಗಂತಾನ, ಚೇ ಚಿಜಾ, ಇದೇನು ತಂದ ಕಟ್ಟಿದಿ ನಮ್ಮ ಮನೆ ಮುಂದೆ ಕತ್ತಿ ಅಂದತ್ತ, ಇದ ಕತ್ತಿ ಅಲ್ರಿ ನಿಮ್ಮ ಅತ್ತಿದಾಳ ಅಂದಳತ್ತ.
ಏ ಜೀಜಾ, ಹೌದು ಕಾತ್ಯಾರ್ರಿ ಇದು ನಿಮ್ಮ ಮಾತ್ಯದ ಅಂತೇಳಿ.
ಅವಾಗ ನನ್ನ ಸಂತ ತುಕಾರ ಮಹಾರಾಜ ಹೋಗಿ ಕೈ ಆಡಿಸಿದ ಕತ್ತಿ ಮ್ಯಾಗ ಇದ್ದಕ್ಕಿದ್ದಂಗ ಹೋಗಿ ಅತ್ತೆಗೆ ಪಡಸಾಲಿಗೆ ಹಾಕೋತಾಳ. ಇದು ಸಂತರ ಮಾಡಿರ್ತಕ್ಕಂಥ ಪವಾಡ ಮಾಸ್ತರ, ಹೌದಿಲ್ಲ?
ಹಾ ಹೌದು
ಅದಕ್ಕ ಸಂತರ ಎಡೆ ವಿಷಯ ಮಾತಾಡಿ ಬಹಳ ಟೈಮಿಂಗ್ ಬರಂಗಿಲ್ಲ, ಯಾಕಂದ್ರ ಎಟ್ಟೆ ವಿಷಯ ಮಾತ್ರ ಸ್ವಚ್ಛ ಮಾತಾಡೋ ವಿಷಯ, ಹೌದಿಲ್ಲ?
ಹೌದು, ಗಟ್ಟಿ ಮಾತಾಡೋದು, ಸುಮ್ಮನೆ ಪೊಕ್ಕಳ ಪಂಢರಪುರ ಮಾತಾಡೋದಿಲ್ಲ.
ಹಾ ಇರ್ಲಿ.
ಹೌದು
ಯಾಕಂದ್ರ ಯಾರತ್ತ ಕೇಳಿದ್ರೆ ಈಗ ಹೇಳಿದ್ರು ನಾವು ಗುರು, ನಮ್ಮ ಗುರು ಕಲಿಸಿರ್ತಕ್ಕಂಥ ಇವತ್ತು ಹೊಟ್ಟೆ ಗುರು ಅನ್ಬೇಡ ಅಂತ ನಾವು.
ಹೌದು, ಅನ್ಬೇಡ ತಾರ ಏನೇನ ಹೇಳಿದ್ರಪ್ಪ, ಅದು ನಿಮ್ಮ ವೈಯಕ್ತಿಕ ಏನೋ ವಿಷಯ ನಮಗ ಬಹಳ ಗೊತ್ತಿಲ್ಲ.
ಹೌದ್, ಅದಕ್ಕಿರ್ಲಿ, ಗುರು ಅನ್ಬೇಡ ತರ ಇರುತ್ತಮ್ಮ.
ಹೌದು ಹೌದು
ಅದು ಒಂದು ಯಾಕಂದ್ರೆ ಅನ್ಬೇಡ ಅಂದ್ರೆ ಅಂದ್ರೆ ಬ್ಯಾಡ ಬಿಟ್ಟು ಬಿಡುದು, ಏನು ಸಂಬಂಧ ಇಲ್ಲ, ಹೌದಿಲ್ಲ?
ಹೌದು ಹೌದು
ಅದಕ್ಕಿರ್ಲಿ, ಬಹಳ ಮಾತಾಡೋದ್ರ ಯಾಕಂದ್ರೆ ಬಹಳ ಮಾತಾಡಬೇಡ. ಇನ್ನೊಂದ್ ಸಂದ ಚಾಲ ಕೊಡ್ರಿ ಅನ್ನಕತ್ತಾರ. ಅವ್ರಿಗೆ ಇನ್ನೊಂದ್ ಸ್ವಲ್ಪ ಪಾಳೆ ಕೊಟ್ಟು ಏನ್ ಮಾತಾಡ್ತಾರ ಮಾತಾಡ್ತಾರ, ಬಾಳೆನ ಮಾತಾಡ.
ಹೌದು.
ಯಾಕಂದ್ರೆ ಮತ್ ನಾಳೆ ಮುಂಜಾನೆ ಕಾರ್ಯಕ್ರಮ ಹೋಗ್ಬೇಕಂದ್ರೆ ಹೈರಾಣ ಆಗ್ಯದ. ಬಾಳೆನ ಮಾತಾಡ್ಲಾರ್ದೆ
ಸರ ಸರ ಹೈರಾಣ ಅಂದ್ರೆ ನೀವು ಪುಗ್ಸೆಟ್ ಬಂದಿರಿ, ನಿಮ್ ಹೆಣಕ್ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡಿದ್ರೆ ಹೈರಾಣ ಹಾಕದದು. ಮುಂಜಾನೆ ರೊಕ್ಕ ತೊಳೋ ಮುಂದೆ ಹೈರಾಣ ಆಗ್ತದ ಅನ್ರಿ ನೋಡ, ಒಂದ್ ಎರಡು ನೋಟ್ ವಜ್ಜ ಆಗ್ಯಾವ ಇವತ್ತು ಹೊಳೆ ತೋರಿ ಅನ್ರಿ ಅವ್ರಿಗೆ.
ಬೀರೋಣ.
ಯಾಕ್ರಿ ಯಾಕ್ರಿ ಬರೋರಿ ಒಳಗ್ ಕಾಲೇ ತೆಗ್ದಾರ ಮಾಡ್ತಾರ ನೋಡ ಹರ್ಯಾಗ.
ಯಾಕಂದ್ರ ಹೇಳ್ಯಾರ ಹೇಳೋದು ಮಾತ, ಅನ್ನ ದಾನಗಿಂತ ಇನ್ನು ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಯಾವುದಿಲ್ಲ ಸರ್ವಜ್ಞ ಅಂದಾರ.
ಏನ್ ಹೇಳಪ್ಪ ಸರ?
ಹ
ಯಾರು ಹೇಳತ್ತೀರಿ? ಅಲ್ಲ ನಾನು ಹೆಚ್ಚಿಗೆ ಅಂತ ನೀವು ಹೇಳಾಕತ್ತೀರಿ.
ಅನ್ನದಾನಗಿಂತ ಇನ್ನು ದಾನಗಳಿಲ್ಲ, ಅನ್ನದಾನನ ಹೆಚ್ಚಿಂದೈತಿ ಬೀರೋಣ.
ಹೌದು ಸರ, ಅಲ್ಲ ನಾನು ಹೆಚ್ಚಿಗಿಲ್ಲ ನನ್ನ ವಾದ ಐತ್ರಿ. ನಮಗಾಗಿ ಡಗ್ಗ ಮನೆ ಅವ್ರ ರೊಕ್ಕ ನಾವು ಹೆಚ್ಚಿಗೆ ಅಂತ ನೋಡಿ, ಇದಕ್ಕೆ ಆಗತ್ತೀರಿ
ಹೆಂಗ ರೊಕ್ಕದಾನ ಹೆಚ್ಚಿಗಂತಿ ಬೀರೋಣ?
ಸರ? ನೋಡ್ರಿ, ದಡ್ಡವ್ರಲ್ಲಿ ಬಸವಣ್ಣದವ್ರಲ್ಲಿ ಇಂಡಿ ತಾಲೂಕದಿಂದ ಬಸವಣ್ಣದವ್ರು ಬಂದಾರ, ಈ ಹುಕ್ಕೇರಿ ತಾಲೂಕದಿಂದ ದಡ್ಡವ್ರು ಬಂದಾರ.
ಬಂದಾರ.
ಅಚ್ಚಿಗಡಿ ಮೇಳ ಇಚ್ಚಿಗಡಿ ಮೇಳ ಏನ್ ರೊಕ್ಕಿಗಾಗಿ ಬಂದಿರೋ ಏನ್ ಹಲ್ಲಿಗಾಗಿ ಬಂದಿರೋ? ಹಲ್ಲಿಗಾಗಿ ಬಂದದ್ ಖರೆ ಆದ್ರ ಬರೋಣ ಪೆಟ್ಟಿಗೆ ಊಟ ಮಾಡ್ರಿ, ಇನ್ನ ಆಗಲೇ ಊಟ ಮಾಡ್ರಿ, ಮುಂಜಾನೆ ಊಟ ಮಾಡ್ರಿ, ಬೇಕಾದ್ರೆ ಧ್ವನಿ ಕಟ್ಕೋರಿ, ರೊಕ್ಕಿಲ್ಲ ರೂಪಾಯಿಲ್ಲ ಸುಮ್ಮ ಮನೆಗೆ ಹೋಗೋದು ಸರಳ. ಯಾಕೋ ಹೋರಿ ಹೌದು ಹೌದೇ ಹೋರಿ.
ಬೀರೋಣ, ಆ ಬರಾಣ ಬರಾಣ ನಿನಗೆ ಊಟಕ್ಕೆ ಹಾಕಿದ್ರು.
ಏ ಹಾಕದ್ರಲ್ಲ.
ಹಾಕಿದ್ರೆ ಕರ್ಕೊಂಡೋಗಿ.
ಹೌದ್ ನನಗ ಹಾಕ್ಯಾರ್ರಿ.
ಆ ಒಂದ್ ರೊಟ್ಟಿ ಬಿಟ್ಟು ಎರಡು ರೊಟ್ಟಿ ತಿಂದು, ಎರಡು ಮೂರ್ ನಾಲ್ಕು ರೊಟ್ಟಿ ತಿಂದ್ಯಾ?
ಹಾ, ನಾಲ್ಕು ರೊಟ್ಟಿ ತಿಂದಪ್ಪ, ನನ್ ಹೊಲ ಇವನು ತಿಂದ.
ತಿಂದ್ರ ಆ ಹೊಳ್ಳಿ ಮತ್ತೆ ನಿನಗೆ ಇಲ್ಲ ಹಾಕೊಂಡ್ರ ಅವರು.
ಹೌದು. ಏ ನೀಲ ಬಂದ್ರಲ್ಲ, ಅನ್ನ ನೀಲಾಗ ಬಂದ್ರು.
ಏನಂದೆ ಅವಾಗ?
ಅವ್ರ ಹೊಟ್ಟೆ ತುಂಬೈತಿ, ಆನಂದ ಆಗ್ಯದ್ರಿ, ಸಾಕ್ರಿ ಅನ್ನಿ.
ಮತ್ತೆ ರೊಕ್ಕಕ್ಕೆ ಯಾಕೆ ಸಾಕಂದಿಲ್ಲ?
ಹಾ ಹಾ ಹಿಂಗೈತೆ ಅಂದ್ರೆ ಆನಂದ ಯಾವಾಗ ಮಾಡ್ಯಾರಪ್ಪ?
ಅನ್ನದಾನ ಆನಂದ ಮಾಡಿದ್ ಬೀರೋಣ.
ಹೌದು, ಅನ್ನದಾನ ಹೆಚ್ಚಪ್ಪ. ಹೌದು ಹೌದು.
ಹೌದಾ? ಅದಕ್ಕಿರ್ಲಿ, ಬಹಳ ಮುಂದೆ ಜಗ್ಗೋದು ಬೇಡ. ಯಾಕಂದ್ರೆ ಇನ್ನೊಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರ ಚಾನ್ಸ್ ಕೊಟ್ಟ ಮಂಗಳಾರತಿ ಕೊಡ್ತಾರ ಎಲ್ಲಾರು ಭರೋಸೆ ಐತಿ.
ಹಾಡಿ.
ಬಾಳೆನ ಮಾತಲ್ಲ, ನನ್ನ ಸೋದರ ಮಾವನಾಗಿರ್ತಕ್ಕಂಥ, ನನ್ನ ಪೂಜಾರಿಗಳಾಗಿರ್ತಕ್ಕಂಥ ನನ್ನ ಕಲೆಗೆ ಬೆಲೆಯನ್ನು ಕೊಟ್ಟ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಅವರಿಗಾದ್ರೂ ಕೂಡ ಯಾವ ನಪ್ಪ ಯೋಗಿನ ಮುಗಿಸಿದ ಬಯಲು ಬೋತಾಳಿಸಿದ ಅವತಾರ ಹೋಗಿಸಿದ ದೇವರ ಬೆಳೆಸಿದ ಆಚಾರ್ಯಗಳ ಸಮಾನ ಮತ್ತೆ ಕರೆಮತ್ತ ಯಾಟಾಸರು ಪಟ್ಟ ಕಾಪಾಲ ಅಂತೇಳಿ. ಆ ಯಾಕಂದ್ರೆ ಕರೆಮತ್ತ.